ಇದಾದ್ಮೇಲೆ Nasya Nasya ಮಾಡ್ಕೋಬೇಕು ಅಂತ ಹೇಳ್ತಾರೆ. Nasya ಅಂದ್ರೆ ಮೂಗಿಗೆ ಒಂದೆರಡು ತೊಟ್ಟು ಎಣ್ಣೆಯನ್ನ ಹಾಕ್ಕೊಳ್ಳೋದು. ಅಣು ತೈಲ ಅಂತ ಸಿಗುತ್ತೆ ಆಯುರ್ವೇದ ಅಂಗಡಿಗಳಲ್ಲಿ, ಅದನ್ನು ಹಾಕ್ಕೋಬೋದು. ಅದಿಲ್ಲ ಅಂದ್ರೆ ಮನೇಲೆ ಕೊಬ್ಬರಿ ಎಣ್ಣೆ, ಆ ತುಪ್ಪ ಅಥವಾ ಎಳ್ಳೆಣ್ಣೆ, ಇದನ್ನ ಯಾವ್ದನ್ನಾದ್ರೂ ಎರಡು ಅಥವಾ ಒಂದ್ ನಾಲ್ಕು ಹನಿ ನಿಮ್ಮ ಎರಡು ಮೂಗಿನ ಹೊಳ್ಳೆಗಳಿಗೆ ಹಾಕ್ಕೊಳ್ಳೋದು. ಇದು ಹಾಕೊಂಡು ಒಂದ್ ಐದ್ ಹತ್ತು ಸೆಕೆಂಡಲ್ಲದು ಗಂಟ್ಲಿಗೆ ಬರುತ್ತೆ. ಆ ನಂತರ ಅದನ್ನ ಉಗಿದ್ಬಿಡೋದು. ಈ Nasya ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನಗಳಿದೆ. ಇದರಿಂದಲೂ ಸಹ ನಿಮ್ಮ ಗಂಟಲಲ್ಲಿ, ಕಿವಿ, ಕಣ್ಣು ಇದ್ರದ್ದೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಧೂಳಲ್ಲಿ ಓಡಾಡ್ಕೊಂಡ್ ಬಂದಿರೋದ್ರಿಂದ ನಿಮ್ಗೆ ಎಷ್ಟೋ ಸತಿ ಸುಸ್ತಾಗಿರುತ್ತೆ, ಕೆಲವು ಸತಿ ಸೈನಸ್ ಆಗುತ್ತೆ. ಇವೆಲ್ಲಾನು Nasya ಮಾಡೋದ್ರಿಂದ ಕ್ಲಿಯರ್ ಆಗುತ್ತೆ. ಮತ್ತೆ ತಲೆನೋವು, ನಿಮ್ಗೆ ತಲೆನೋವಿನ ತೊಂದರೆ ಇದ್ರೂ ಕೂಡ ನಸ್ಯೆಯಿಂದ ನಿವಾರಣೆ ಆಗುತ್ತೆ. ಇದಲ್ಲದೆ ಮತ್ತೆ ಕೂದಲು, ಈಗ ಎಲ್ಲಾರ್ಗು ಕೂದಲಿನ ಸಮಸ್ಯೆ ಅಲ್ವಾ, ಎಲ್ಲಾರ್ಗು ಆಸೆ ಅಂದ್ರೆ ಕೂದಲು ಚೆನ್ನಾಗಿರ್ಬೇಕು, ಹ್ಞೂ ತಲೆಯಲ್ಲಿ ಡ್ಯಾಂಡ್ರಫ್ ಇರಬಾರ್ದು, ಕೂದಲು ಸೊಂಪಾಗಿ ಬೆಳಿಬೇಕು ಅಂತ. Nasya ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ.